ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ವೇತನ ಮತ್ತಿತರ ಸವಲತ್ತುಗಳನ್ನು ಪಡೆದುಕೊಳ್ಳಲು ಕಾಲಕಾಲಕ್ಕೆ ಇರ್ತಕ್ಕಂಥ ಸಂಘಟನೆ. ಅದೇ ರೀತಿ ರಾಜ್ಯ ಸರ್ಕಾರದ ಇಲಾಖೆ ನಿಗಮಗಳಲ್ಲಿ ಬೇರೆ ಬೇರೆ ಸಂಘಟನೆಗಳು ಇದ್ದಾವೆ. ಆಯಾ ಇಲಾಖೆಗೆ ಶಿಕ್ಷಣ, ಕಂದಾಯ, ಆರೋಗ್ಯ, ರೇಷ್ಮೆ ಇತ್ತಿತರ ಆ ಇಲಾಖೆಗಳ ನೌಕರರು ಸಂಘವನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೆ. ಯಾಕೆಂದರೆ ಅವ್ರ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡ್ಕೋಬೇಕಾದ್ರೆ ಸಂಘಟನೆ ಬೇಕು ಅಂತ. ಅದೇ ರೀತಿ ಸಾರಿಗೆ ನಿಗಮಗಳಲ್ಲಿ ಇರ್ತಕ್ಕಂಥ ಸಂಘಟನೆಗಳು ಕೇವಲ ಸೊಸೈಟಿ ಚುನಾವಣೆಗಳಲ್ಲಿ ಅಧಿಕಾರ ಹಿಡ್ಕೊಂಡು ಅಲ್ಲಿ ಬರ್ತಕ್ಕಂಥ ಸವಲತ್ತುಗಳನ್ನ ಪಡ್ಕೊಂಡು ಅಲ್ಲಿ ಬರುವಂಥ 6 ಕಾಸು 3 ಕಾಸಿಗೆ ಆಸೆ ಬಿತ್ಕೊಂಡು ಸಾರಿಗೆ ಸಂಸ್ಥೆಯ ಸಂಘಟನೆಗಳ ಜವಾಬ್ದಾರಿಯನ್ನು ಮರೆತು ಅವ್ರು ಏನಾದ್ರು ಚುನಾವಣೆಗೆ ನಿಂತ್ಕೊಳ್ಳಿ, ಅವ್ರು ಏನಾದ್ರು ಮಾಡ್ಕೊಳ್ಳಿ, ಅದು ಅವ್ರ ಖಾಸಗಿ ವಿಚಾರ. ಆದರೆ ವೇತನ ಹೆಚ್ಚಳಕ್ಕೆ ಬಂದಾಗ ಒಮ್ಮತವಾಗಿ ಬರದೇ ಇರೋದ್ರಿಂದ ಇವತ್ತು ಸಾರಿಗೆ ಸಂಸ್ಥೆ ನೌಕರರು ಒಂದು ವೇತನವನ್ನೇ ಕಳೆದುಕೊಳ್ಳಬೇಕಾದಂಥ, ವೇತನ ಒಪ್ಪಂದವನ್ನೇ ಕಳೆದುಕೊಳ್ಳಬೇಕಾದಂಥ ದುಸ್ಥಿತಿಗೆ ಬಂದಿರುವುದು ಆ ನೌಕರನ ಪಾಲಿನ ದುರಂತ ಅಂದರೆ ತಪ್ಪಾಗಲಾರದು. ಮೊನ್ನೆ ಸನ್ಮಾನ್ಯ ಸಾರಿಗೆ ಸಚಿವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹಳೆ ಆದೇಶಕ್ಕೆ 1/1/2020ರಿಂದ ಇರಬೇಕು, 23ರಿಂದ ಅಂತ ಈ ಹಿಂದಿನ BJP ಸರ್ಕಾರ ಮಾಡಿಬಿಟ್ಟಿದೆ. ಮುಖ್ಯಮಂತ್ರಿಗಳು ಆದೇಶಕ್ಕೆ ಸ್ಟನ್ ಆಗಿಬಿಟ್ಟಿದ್ದಾರೆ, ಅಂದರೆ ಅಂಟ್ಕೊಬಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಏನು ಸಾಮಾನ್ಯದವರೇನಲ್ಲ, ಅವರು ವಕೀಲರಿದ್ದಾರೆ. ಆ ಆದೇಶಕ್ಕೆ ಅವ್ರು ಭದ್ರಾಗಿ ನಿಂತ್ಕೊಂಡ್ರೆ ಸಂಘಟನೆಗಳ ಮುಂದೆ ಬೇರೆ ಅಸ್ತ್ರವೇ ಇಲ್ಲ, ಪ್ರತ್ಯಸ್ತ್ರ ಮುಖ್ಯಮಂತ್ರಿಗಳ ಮಾತಿಗೆ. ಏನು ಹೇಳಬೇಕು? ಸ್ವಾಮಿ, ಆದೇಶ ಮಾಡದೇ ಇರೋದು ಆ ಸರ್ಕಾರ ತಪ್ಪು. ನೀವು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ ಏನಾದರೂ ಒಂದು ಮಸೂದೆ ಮಂಡನೆ ಮಾಡಿದ್ರೆ ಕೋರಂ ಸಿಗ್ತಿದ್ರೆ ನೀವು ಸುಗ್ರೀವಾಜ್ಞೆ ಹೊರಡಿಸ್ಬಿಟ್ಟು ಪಾಸ್ ಮಾಡ್ಕೋತೀರಿ. ಅದೇ ರೀತಿ ಇದನ್ನೂ ಮಾಡಿ, ಅವ್ರು ತಪ್ಪು ಮಾಡವ್ರೆ ಅಂದ್ಬಿಟ್ಟು ನೀವು ತಪ್ಪು ಮಾಡಬೇಡಿ ಅಂತ ಮನವರಿಕೆ ಮಾಡಿಕೊಳ್ಳುವಂಥ ಪ್ರಯತ್ನ ಪಡಬೇಕು. ಜೊತೆಗೇನು ಅಂದರೆ, ಈಗ ಸಾಲ ಜಾಸ್ತಿ ಆದಾಗ ತೀರಿಸದೆ ಹೋದರೆ ಕಾಲ ಕಾಲಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಸೇರಿ ದುಪ್ಪಟ್ಟಾಗ್ತದೆ. ಅದೇ ರೀತಿ ಆಗಿರೋದು ಈಗ 38 ತಿಂಗಳು ಹಿಂಬಾಕಿ ಪಕ್ಕಕ್ಕಿಡಿ. ಈಗ ಅದಾದಮೇಲೆ ಈಗ 2024ರಿಂದ 26 ಅಂದರೆ ಇದು 24 ತಿಂಗಳಾಯಿತು. 38 24 60 ತಿಂಗಳದ್ದು ಕೊಡಬೇಕಾಯ್ತದೆ ಸರ್ಕಾರ. ಅದು ಕೊಡಬೇಕಾದ್ರೆ ಅವ್ರಿಗೂ ಪಾಪ ಹೊಟ್ಟುರಿತದೆ. ನಾನು ಮೊನ್ನೆ ಹೇಳಿದ್ನಲ್ಲ, ಯಾರೋ ಸಾಲ ಮಾಡಿರ್ತಾನೆ, ಜಾಮೀನಾಗಿ ಈಸ್ಕೊಟ್ಟಿರ್ತಾನೆ, ಅವ್ನು ಊರು ಬಿಟ್ಬಿಟ್ಟ ಅಂದರೆ ಜಾಮೀನು ಕೊಟ್ಟಿರೋನು ತೀರಿಸ್ಬೇಕಾದ್ರೆ ಹೊಟ್ಟುರಿದಿಲ್ವೇ? ಆ ರೀತಿ ಸರ್ಕಾರಕ್ಕೆ ಹೊಟ್ಟುರಿತದೆ. ಏನು 3,80,000 ಕೋಟಿ ಬಜೆಟ್ ಇರುವಂಥ ಸರ್ಕಾರಕ್ಕೆ ಏನು ಹೆಚ್ಚುವರಿ ಇದೇನು ದೊಡ್ಡ ಅಮೌಂಟ್ ಅಲ್ಲ. ಅದರಲ್ಲೂ ಈ ಶಕ್ತಿ ಯೋಜನೆ ಜಾರಿ ಮಾಡೋದ್ರಿಂದ ಅದರಲ್ಲಿ ಈ ಟಿಕೆಟ್ ಹರಿದಿರು ಹಿಂಬಾಕಿ ಕೊಟ್ಬಿಟ್ರುವೆ ಹಿಂಬಾಕಿ ಮುಂಬಾಕಿ ಎಲ್ಲ ಮುಗಿದೋಯ್ತದೆ. ಕೊಡೂರು ಕೊಟ್ಟರೆ ನನಗೇನು ಉಳ್ದದು ಅಂತೇಳಿ ಆ ಹಿಂದಿನ ಆದೇಶವನ್ನು ಹಿಡ್ಕೊಂಡು ಸರ್ಕಾರ ಜಾಣ ನಡೆಯನ್ನು ಪ್ರದರ್ಶನ ಮಾಡ್ತಾಯಿದೆ. ಆಗ ಒಂದು ವೇಳೆ 2027ಕ್ಕೆ ಅಂಟ್ಕೊಂಡ್ರು ಅಂದರೆ ಗ್ಯಾರಂಟಿ ಸಂಘಟನೆಗಳ ಅಸ್ತಿತ್ವ ಸಂಸ್ಥೆಗೆ ಬೇಕೋ ಬೇಡವೋ ಅನ್ನೋದು ನಿರ್ಧಾರ ಆಗ್ತದೆ. ಒಂದು ವೇಳೆ ಅವತ್ತಿನ ಕಾಲಕ್ಕೆ ಸರ್ಕಾರ ಅಯ್ಯೋ ಇಷ್ಟೆಲ್ಲ ನಾವು ಅವ್ರು ಅನ್ಯಾಯ ಮಾಡಿದ್ರು ಅಂತ ನಾವು ಅನ್ಯಾಯ ಮಾಡಿದ್ರಾದದೆ, ಹೋಗ್ಲಿ ಬಿಡಿ ಅತ್ತಾಗೆ 7ನೇ ವೇತನದ ಶಿಫಾರಸುಗಳನ್ನೇ ಅಳವಡಿಸ್ಕೊಳ್ಬಿಡಿ ಅಂತ ಅಧಿಕಾರಿಗಳಿಗೆ ಹೇಳಿದ್ರೆ, ಶಕ್ತಿ ಯೋಜನೆ ಹಣ ಕೊಟ್ಕೋದ್ರು ಸಾಕು, ಅವ್ರು 50% ಕೊಟ್ಕೋದ್ರೂ 100% ಏನು ಕೊಡೋದು ಬೇಡ ಸರ್ಕಾರ, 50% ಕೊಟ್ಕೋಲಿ, ಅದು ಹೆಚ್ಚುವರಿಯಾಗಿ ಬಂದಂಗೆ ಸಂಸ್ಥೆಗೆ. ಅಷ್ಟು ಕೊಟ್ಕೊಂಡೋದ್ರು ತಿಂಗಳ ತಿಂಗಳ ಆಗೋಯ್ತದೇನು ಲೆಕ್ಕಾಚಾರಕ್ಕೆ ಯಾಕೆ ಇವ್ರು ಎದುರಾಕೋಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಬಂದರೆ ಆಗೇನಾಗ್ತದೆ? ಇನ್ನು 4 ವರ್ಷಕ್ಕೊಮ್ಮೆ ಶೇಕಡಾವಾರು ಲೆಕ್ಕದಲ್ಲಿ ವೇತನ ಹೆಚ್ಚಳ ಮಾಡಿ ಅನ್ನುವಂಥ ಸಂಘಟನೆಗಳ ಪರಿಸ್ಥಿತಿ ಎಲ್ಲವನ್ನ ಸಂಘಟನೆಗಳು ಅರ್ಥ ಮಾಡ್ಕೊಂಡು ಒಮ್ಮತವಾಗಿ ಹೋಗ್ಬೇಕು. ಕಾಲ ಮಿಂಚಿಬಿಟ್ಟದೆ ಈಗಾಗಲೇ, ಈಗ ಆಲ್ರೆಡಿ ಮುಗಿದೋಗಿದೆ ಕಾಲ. ಇನ್ನೊಂದು ತಿಂಗಳೇ ಅಷ್ಟೇ ನಿಮಗೆ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಗ್ರಾಮ ಪಂಚಾಯತಿ ಚುನಾವಣೆ ಅನೌನ್ಸ್ ಆಯಿತು, ಬಜೆಟು ಆಯಿತು. ನೌಕರರ ಸಂಘದವರು, ಸರ್ಕಾರಿ ನೌಕರರ ಸಂಘದವರು ಅವರೆಲ್ಲ, ಅವರು ಅದರಲ್ಲೂ ಸಡಾಕ್ಷರಿ ಅವರು ಅರ್ಧ ದಿನ ಮುಷ್ಕರ ಮಾಡಿದ್ರು, ಅರ್ಧ ಮಧ್ಯಂತರ ಪರಿಹಾರ ತಗೊಂಡ್ರು. ಕಳೆದ ವರ್ಷ ಈ ಚಳಿಗಾಲದ ಅಧಿವೇಶನ ಶುರುವಾಗುವಾಗ ಈಗ ಮಾಡ್ತೀವಿ ನಾವು ಡಿಸೆಂಬರ್ 29ರಿಂದ ಮುಷ್ಕರವ ಅಂತ ಸುಮ್ಮನೆ ಹೇಳಿಕೆ ಕೊಟ್ಟರು. ಸರ್ಕಾರ ಮಧ್ಯರಾತ್ರಿ ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡು ಆಗಸ್ಟ್ ತಿಂಗಳಿಂದ ಜಾರಿ ಬರುವಂಗೆ 7ನೇ ವೇತನ ಶಿಫಾರಸು ಅಳವಡಿಸ್ಕೊಳ್ಳಿ ಅಂತ. ಅದು ಸಂಘಟನೆಗಳ ತಾಕತ್ತು ಹಂಗಿರ್ಬೇಕೇ ಹೊರತು ಸಾರಿಗೆ ಸಂಸ್ಥೆ ಸಂಘಟನೆಗಳು ಹಂಗಲ್ಲ. ಈ ಸಂಘಟನೆ ಮುಖ್ಯಸ್ಥ ಅವನು, ಆ ಸಂಘಟನೆ ಮುಖ್ಯಸ್ಥ ಇವನು ಬೈಕೊಂಡು ಬೈಕೊಂಡು ಬೆಳಗ್ಗೆ ಇದ್ದರೆ ಇನ್ನು ವ್ಯಾಟ್ಸಾಪ್ ಗುಂಪುಗಳಲ್ಲಿ ಅವ್ರ ಹಿಂಬಾಲಕರು ಅವ್ರವ್ರು ಬೈಕೊಳ್ಳೋದು. ಇದನ್ನು ಗಮನಿಸ್ತಾ ಇರುವಂಥ ಸರ್ಕಾರ ಅದ್ರ ಪಡ್ಗದು ಇವ್ರು ಹೆಂಗಾರ ಬೊಗಳ್ಕೋತಾ ಇರಲಿ, ಇವ್ರು ಹೆಂಗಾರ ಅವರು ಒಬ್ರಿಗೊಬ್ರು ಕೆಸರು ಎರಚಾಟ ಮಾಡ್ಕೋತಾ ಇರಲಿ, ಸಗಣಿ ಎರ್ಚ್ಕೋತಾ ಇರಲಿ, ನಮ್ಮ ಪಾಡು ನಾವು ಹೋಯ್ತಾರ. ಕೊನೆಗೆ ಸಂಘಟನೆಗಳೇ ಗೊಂದಲ ಇತ್ತು, ಒಮ್ಮತ ಇರಲಿಲ್ಲ, ನಾವೇನು ಮಾಡೋದು, ಅವರಲ್ಲೇ ಒಗ್ಗಟ್ಟಾಗಿ ಬರಲಿಲ್ಲ. ಹಂಗಾಗಿ ಸಂಸ್ಥೆ ನೌಕರಿಗೆ ಅನ್ಯಾಯ ಆಗಬಾರ್ದು ಅಂಥೇಳಿ 2027ರಿಂದ ಇಷ್ಟು ಮಾಡಿಬಿಟ್ಟಿವಿ.
ಅಂತ ಹಾಕ್ಬಿಟ್ಟು ಹೋದರೆ ಅಲ್ಲಿಗೆ ಒಂದು ವೇತನ ಒಪ್ಪಂದ ನೆಗದು ಬಿದ್ದು ನಲ್ಲಿಕಾಯಿ ಆದಂಗೆ. ಸಾರಿಗೆ ಸಂಸ್ಥೆನ ಯಾರೋ ಸ್ನೇಹಿತರು ಹೇಳ್ತಿದ್ರು, ಬದುಕಲು ಸಂಘಟನೆ ಕಟ್ಟಬೇಡಿ, ಬದುಕು ಬದಲಾಯಿಸಲು ಸಂಘಟನೆ ಕಟ್ಟಿ. ಯಾರು ಬದುಕನ್ನು ಬದಲಾಯಿಸ್ತಾ ಇದ್ದೀರಿ ಇಲ್ಲಿ? ಎಲ್ಲ ಬರ್ಬಾದ್ ಮಾಡ್ತಾ ಇದ್ದೀರಿ ಸಂಘಟನೆ ಕಟ್ಟಿ ಕಟ್ಟಿ. ನಮ್ಮ ನೌಕರರ ಸಂಘದ ಅಧ್ಯಕ್ಷರು ಜಗದೀಶ್ ಇದ್ದಾರೆ. ಕಳೆದ ಮುಷ್ಕರದ ಅವಧಿಯಲ್ಲಿ ವಜಾಗೊಂಡು ಮರು ನೇಮಕಾತಿಯಾದವ್ರಿಗೆ ಒಂದೇ ಒಂದು ಸಾಂದರ್ಭಿಕ ರಜೆ, 4 ವಾರದ ರಜೆ ಕೊಡ್ತಿದ್ರು. ಯಾವ GH ಇಲ್ಲ, FH ಇಲ್ಲ ನಮಗೆಲ್ಲ. ಎಲ್ಲ ಹಬ್ಬ ಮಾಡ್ತಾಯಿದ್ರೆ ಯಾವ FH ಬರ್ತಿಲ್ಲ. ಟಿಕೆಟರಿ ಬಾ, ಟಿಕೆಟರಿ ಬಾ, ಗೇರ್ ಹಾಕು ಬಾ. ಅವರು ಸವಲತ್ತುಗಳನ್ನು ಕೊಡಿಸೋದಿಕ್ಕೆ ಒಂದಷ್ಟು ಹೋರಾಟ ಮಾಡವ್ರೆ. ಅದು ಬಿಟ್ರೆ ಈ ಉಳಿದವ್ರು ಅವರೆಲ್ಲ ಸುಮ್ಮನೆ ಸಂಘಟನೆ ಹೆಸ್ರಿಗೆ ಮಾತ್ರ. ನೋಡೋಣ ಮುಂದಿನ ದಿನಮಾನಗಳಲ್ಲಿ. ನಾನು ಹೇಳುವಂಗೆ ಸರ್ಕಾರ 25ರಿಂದ 26ರಿಂದ ಕೊಡುಕೊಳ್ಳುವ ಪ್ರಯತ್ನದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ವೇತನ ಒಪ್ಪಂದ ಮಾಡಿದ್ರೆ ಒಂದಷ್ಟು ಸಂಘಟನೆಗಳು ಬಚಾವ್. ಇಲ್ಲ 2027ಕ್ಕೆ ಅಂಟ್ಕೊ ಕೂತ್ಕೊಂಡ್ರೆ ಹೋಲ್ಸೇಲಾಗಿ ಸಂಘಟನೆಗಳಿಗೆ ತರ್ಪಣ ಬಿಡುವಂಥ ಸಮಯ ಬಂದ್ಬಿಡ್ತದೆ. ಅದರ ಪರಿಸ್ಥಿತಿ ಏನಿಲ್ಲ, ಸಂಘಟನೆಗಳ ಮುಖ್ಯಸ್ಥರು ಘಟಕಗಳ ಹತ್ರ ಹೋದರೆ ಸಂಸ್ಥೆ ನೌಕರರಿಂದ ಸರಿಯಾದ ಪಾಠವನ್ನು ಕಲಿಬೇಕಾಗ್ತದೆ. ಕಲಿಸ್ತಾರೆ ಸಂಸ್ಥೆ ನೌಕರರು. ಅಷ್ಟು ರೋಸೋದ್ದೋಗವ್ರೆ. ಅಪ್ಪ ಅಮ್ಮ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ಇವರಿಬ್ಬರ ಗೊಂದಲದಲ್ಲಿ ಏನು ಹೇಳ್ತಾವ್ರು ಗೊತ್ತೇ? ಇಲ್ಲ ಜಂಟಿ ಕ್ರಿಯಾ ಸಮಿತಿ ಸಂಘಟನೆ ಮುಖ್ಯಸ್ಥನೋ ಒಕ್ಕೂಟ ಸಂಘಟನೆಗಳ ಮುಖ್ಯಸ್ಥನೋ ಇಬ್ಬರಲ್ಲೊಬ್ಬರು ನೆಗದು ಬಿದ್ದು ನೆಲ್ಲಿಕಾಯಿ ಆದರೆ ನಾವು ಉದ್ಧಾರ ಆಗೋದು ಅನ್ನೋಂಥ ಮನಸ್ಥಿತಿಗೆ ಬಂದ್ಬಿಟ್ಟವ್ರೆ. ಸಾರಿಗೆ ಸಂಸ್ಥೆ ನೌಕರರ ಶಾಪ ಸಾರಿಗೆ ಸಚಿವರನ್ನೇ ಬಿಟ್ಟದ್ದಲ್ಲ. ಹಿಂದಿನ ಸಾರಿಗೆ ಸಚಿವರು ಲೀಡ್ ತಗೊಬಂದು ಯೋಚನೆ ಮಾಡಿ ಸಂಘಟನೆಗಳ ಮುಖ್ಯಸ್ಥರು. ಇನ್ನು ಸಂಘಟನೆಗಳ ಮುಖ್ಯಸ್ಥರು ಯಾವ ಲೆಕ್ಕ? ಸಾರಿಗೆ ಸಚಿವರಂತೆವ್ರು ಎಚ್ಚೆತ್ಕೋಕಾಗದೇ ಇರುವಾಗ ಹಿಂದಿನ ಸಾರಿಗೆ ಸಚಿವರು ಯಾರ್ಯಾರು ಏನೇನಾಗವ್ರೆ ಅದು ತಮ್ಮ ತಲೆಗಳಲ್ಲಿ ಇರಲಿ. ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ ಒಮ್ಮತಕ್ಕೆ ಬಂದರೆ ಒಳ್ಳೆಯದು. ಬರದೇ ಇದೇನಿಲ್ಲ, ಕೆರೆ ಕಿತ್ತರೆ ಬೈಲ್ ಮೇಲೆ ಹೋಯ್ತದೆ. ನನಗೇನು ಯಾವ ಸಂಘಟನೆ ಕಟ್ಕೊಂಡು ಏನು ಅವರಿಂದ ಆಗಬೇಕಾದ್ದೇನಿಲ್ಲ. ಯಾವ ಸಂಘಟನೆ ಅಂತ ಹೋಗಿ ಒಂದು ಅರ್ಧ ಟೀನೂ ಕುಡಿಲಿಲ್ಲ. ಇಲ್ಲದೆ ಸಂಘಟನೆ ಮುಖ್ಯಸ್ಥ ಒಂದು ಅರ್ಧ ಎಣ್ಣೆ ಹೇಳು ಅಂತ ಏನು ಕೇಳಲಿಲ್ಲ ಯಾವನ್ನೂ. ನಾವು ಹೋದರೆ ನಮ್ಮ ಕೈಲಿ ಬಾಪ ಇಲ್ಲಿ ಮಲ್ಲೇಶ ಅಂತ ಕರೆದ್ರೆ ಹೋಯ್ತೀವಿ, ಕರೀದೇರು ನಮ್ಮ ಮನೇಲಿ ನಾವು ಇರ್ತೀವಿ. ನಮಗೆ ಇವೆಲ್ಲ ಸಂಘಟನೆನೂ ಅಲ್ದೇ 2 ವರ್ಷ 28 ತಿಂಗಳು ಹೊರಗಿದ್ದು 10-12 ಲಕ್ಷ ನಷ್ಟ ಮಾಡ್ಕೊಂಡು ಈಗ ತಿಂಗ್ಳಿಗೆ 7,000 ಕಡಿಮೆ ತಗೋವಾಗ ಬೇರೆಯವ್ರು ನಮ್ಮ ಜೊತೆಯವರು ನಮಗೂ ಅವ್ರಿಗೂ 7,000 ಕಮ್ಮಿ ಬಂದಾಗ ಹೊಟ್ಟೆ ಉರಿತದೆ. ಯಾವ ಸಂಘಟನೆಗಳು ಕೆಲ್ಸಕ್ಕೆ ಬರ್ದಿರು, ಈ ಸಂಘಟನೆಗಳು ಹಾಳಾಗೋದ್ರೆ ಹೋದೈತ ನಮಗೇನು ಅಂತ. ಆದರೆ ಬೇರೆಯವ್ರನ್ನೂ ನೋಡಬೇಕಲ್ಲ ನಾವು. ಬರೀ ಇದನ್ನೇ ನಂಬ್ಕೊಂಡು ಕರ್ತವ್ಯ ಮಾಡ್ತಾ ಇರೋರ, ಬರೀ ಈ ಸಾರಿಗೆ ಸಂಸ್ಥೆ ಕೆಲಸ ನಂಬ್ಕೊಂಡೇ ಇರ್ತಾರಲ್ಲ, ಅಂಥ ನೌಕರರನ್ನ ಮನಸ್ಥಿತಿನೂ ನಾವು ಅರ್ಥ ಮಾಡ್ಕೋಬೇಕಲ್ಲ ಮಾನವೀಯತೆ ಹಿನ್ನೆಲೆಯಲ್ಲಿ.
ಅದು ಬಿಟ್ಬಿಟ್ರೆ ಅಯ್ಯೋ ನಮಗೇನೋ ಬೇರೆಯವ್ರಿಗೆಲ್ಲ ಆದಂಗೆ ನಮಗೂ ಆಯ್ತದೆ ಅಂದ್ಬಿಟ್ಟು ಕಾಲ ಕಳ್ಕೊ ಹೋಯ್ತಾ ಇರ್ಬೋದು. ಅದು ದೊಡ್ಡ ವಿಚಾರ ಅಲ್ಲ, ಸುಮ್ಮನೆ ಆಗ್ಬಿಡ್ಬೋದು. ಅದು ಮಾನವೀಯತೆ ಲಕ್ಷಣ ಅಲ್ಲ. ಹಾಗಾಗಿ ದಯವಿಟ್ಟು ಸಂಘಟನೆ ಮುಖ್ಯಸ್ಥರೇ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ, ಇಲ್ದೇರೆ ಮುಂದಿನ ದಿನಮಾನಗಳಲ್ಲಿ ಅನುಭವಿಸಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಜನಸಾಮಾನ್ಯರು, ಸಹೋದರ ಸಹೋದರಿಯರು, ತಂದೆ ತಾಯಿ ಸಮಾನರು, ಸಾರಿಗೆ ಸಂಸ್ಥೆ ನೌಕರ ಬಂಧುಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲವಾರು ಸಮಸ್ಯೆಗಳಿವೆ ರಾಜ್ಯ ಮತ್ತು ದೇಶದಲ್ಲಿ. ರಾಜ್ಯ ಆಳೋಕ್ಕೆ ದೇಶ ಆಳೋಕೆ ಬಂದವರೆಲ್ಲ ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಅವ್ರು ತುಪ್ಪ ತಿನ್ನುವಂಥವ್ರು ತಿನ್ಕೊಯ್ತವ್ರೆ. ನಮ್ಗೆ 5 ವರ್ಷಕ್ಕೆ ಒಂದ್ಸಲ ಮೂಗುಗೆ ತುಪ್ಪ ಸವರ್ಬಿಟ್ಟು ಅವರು ಗಡಿಗೆಗಟ್ಟಲೆ ತುಪ್ಪ ಕುಡ್ಕೊಯ್ತವ್ರೆ. ಆದರೂ ಸಮಸ್ಯೆಗಳು ಹಂಗೆ ಉಳಿದಿವೆ. ಆ ಸಮಸ್ಯೆಗಳ ಪರಿಹರಿಸುವ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೈ ಜೋಡಿಸಿ ಮುಂದುವರಿಯೋಣ ಅಂತ ಆಶಿಸ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮವನ್ನು ಹಾಕ್ತಾಯಿದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ.